तुम्हारी उम्र क्या है? अरे तुम्हारी उम्र क्या है? अरे तुम्हारी उम्र क्या है जो नाम पते पूछ रहे हो? और तू पूछ रहा है नाम पते?
अरे नाम क्या पूछ रहे हैं यार हम तो।
बजरंग दल से
अरे तो तुम्हें अधिकार किसने दिया? तुम्हें डंडा लेके लोगों को डराने निकले हो लड़कियों को तुम डरा रहे हो यहाँ पे पार्क में अंदर
और वो बैठे ही तो थे वो।
ನಮಸ್ಕಾರ, ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು. ನೀವು ನೋಡ್ತಾ ಇದ್ದೀರಿ Suddi Circle. ಆರಂಭದಲ್ಲಿ ಒಂದು ಕ್ಲಿಪ್ಪಿಂಗ್ ನೋಡಿದ್ರಲ್ಲ, ಬಜರಂಗ ದಳದ ಕಾರ್ಯಕರ್ತರು ಅಂತ ಕರೆಸ್ಕೊಳ್ಳುವಂತಹ ಪುಡಿ ರೌಡಿಗಳು, ಗೂಂಡಾಗಳು ಹೇಗೆ ಓಡ್ತಾ ಇದ್ದಾರೆ ಅಂತ. ಓಡ್ತಾ ಇದ್ದಾರೆ ರೀ, ಕೈಯಲ್ಲಿ ದೊಣ್ಣೆ, ಮುಖದಲ್ಲಿ ರೋಷಾವೇಶ, ಆದರೆ ಪುಕ್ಕಲುಗಳ ರೀತಿಯಲ್ಲಿ ಓಡ್ತಾ ಇದ್ದಾರೆ. ಯಾಕೆ? ಜನ ತಿರುಗಿ ಬಿದ್ದರು. ಎಲ್ಲಿ? ಪಾರ್ಕಲ್ಲಿ. ನಿನ್ನೆ ಇತ್ತಲ್ಲ ವ್ಯಾಲೆಂಟೈನ್ಸ್ ಡೇ, ಅಲ್ಲಿಗೆ ಗೂಂಡಾಗಿರಿ ಮಾಡಕ್ಕೆ ಹೋಗಿದ್ದಾರೆ. ಅಲ್ಲಿರುವಂತಹ ಹೆಣ್ಮಕ್ಳು ಗಂಡು ಮಕ್ಕಳನ್ನ ID card ತೋರಿಸು, ನಿಮ್ಮ ಅಪ್ಪ ಯಾರು, ಅಮ್ಮ ಯಾರು, ಫೋನ್ ಮಾಡಿಕೊಡು ಅಂತ ಗೂಂಡಾಗಿರಿ ಮಾಡಕ್ಕೆ ಹೋಗಿದ್ದಾರೆ. ತಿರುಗಿ ಬಿದ್ದಿದ್ದಾರೆ ಅಲ್ಲಿರೋ ಜನ. ತಿರುಗಿ ಬಿದ್ದ ತಕ್ಷಣ ಈ ಪುಕ್ಕಲುಗಳು, ಇವೆಲ್ಲ ಎಲ್ಲ ಪುಕ್ಕಳುಗಳೇ. ಎಂಥ ಪುಕ್ಕಲುಗಳು ಅಂದರೆ ಇವರು ನೋಡಿ ಹೆಂಗೆ ಓಡಿದ್ರು ಅಂತ, ಎಷ್ಟು ಸುಲಭವಾಗಿ ಓಡಿದ್ರು, ದಿಕ್ಕು ದೆಸೆ ಇಲ್ದಂಗೆ ಓಡಿದ್ರು, ಕೈಯಲ್ಲಿ ದೊಡ್ಡ ದೊಣ್ಣೆ ಇದ್ರು. ಇಷ್ಟೇ ಇವರು ಬಾಳು. ಸೊ ಏನಿದು ಪ್ರಕರಣ? ಮನಸ್ಸಿಗೆ ಒಂಚೂರು ಸಮಾಧಾನ. ಯಾಕಂದರೆ ಜನ ಇತ್ತೀಚೆಗೆ ಈ ಬಜರಂಗ ದಳ ಅಂತ ಕರೆಸ್ಕೊಳ್ಳುವಂತಹ ಭಯ ಹುಟ್ಟಿಸುವಂತಹ ಭಯರಂಗ ದಳ ಇದು. ಅದರ ವಿರುದ್ಧ ತಿರುಗಿ ಬೀಳ್ತಿದ್ದಾರೆ. ಒಂದು ಮೊಹಮ್ಮದ್ ದೀಪಕ್ ಪ್ರಕರಣ, ಅದೇ ಬಜರಂಗ ದಳ ತಿರುಗಿ ಬಿದ್ದ, ಬಾಲ ಮುದುಡ್ಕೊಂಡು ಓಡೋದ್ರು. ಈಗ ಜೈಪುರದಲ್ಲಿ ಪ್ರೇಮಿಗಳ ದಿನಕ್ಕೆ ಇದೊಂದು ಘಟನೆ, ಇಲ್ಲಿಯೂ ಬಜರಂಗ ದಳನೇ ಬಾಲ ಮುದುರ್ಕೊಂಡು ಓಡ್ತವ್ರೆ. ಸೊ ಏನಿದು ಪ್ರಕರಣ, ಏನೇನಾಯಿತು ವಿವರಿಸುವಂಥ ಪ್ರಯತ್ನವನ್ನು ಮಾಡ್ತೀನಿ. ಸೊ ನಾನು ಆರಂಭದಲ್ಲಿ ಹೇಳ್ದಂಗೆ ಒಂದಷ್ಟು ಪೀಡೆ ಪಿಚಾಚಿಗಳಿದಾವಲ್ಲ ಈ ಸಮಾಜದಲ್ಲಿ, ಅವಕ್ಕೆ ಉದ್ಯೋಗ ಇಲ್ಲ. ಅವಕ್ಕೆ ಉದ್ಯೋಗ ಇಲ್ಲ ಅಂದಮೇಲೆ ಅವುಗಳಿಗೆ ಈ ಗುಟ್ಕಾ, ಬೀಡಿ, ಸಿಗರೇಟು, ಗಾಂಜಾ, ಎಣ್ಣೆ ಹೊಡಿಯೋದಕ್ಕೆ, ಇನ್ನೇನೋ ಶೋಕಿ ಮಾಡ್ಕೊಂಡು ಓಡೋದಕ್ಕೆ ದುಡ್ಡು ಎಲ್ಲಿಂದ ಬರಬೇಕು? ಅದಕ್ಕೇನಾದರೂ ಹೊಸದಾಗಿ ನೋಡಬೇಕು. ಅದಕ್ಕೆ ಸರ್ಕಾರನೂ ಬೆಂಬಲಿಸ್ಬೇಕು. ಯಾವ ಸರ್ಕಾರ? BJP ಸರ್ಕಾರಗಳು ಬೆಂಬಲಿಸ್ಬೇಕು. ಆ ಥರದೊಂದು ಗೂಂಡಾಗಿರಿ. ಅದಕ್ಕೆ ಏನು ಅಂದರೆ ಧರ್ಮದ ಹೆಸರಿನಲ್ಲಿ, ಸಂಸ್ಕೃತಿ ರಕ್ಷಣೆ ಹೆಸರಿನಲ್ಲಿ, ಹಸುವಿನ ಹೆಸರಿನಲ್ಲಿ ಹಿಂಸಾಚಾರಕ್ಕೆ ಇಳಿಯೋದು, ರೌಡಿಸಮ್ ಮಾಡೋದು. ಈ BJP ಅದಕ್ಕೆಲ್ಲ ಸಪೋರ್ಟ್ ಮಾಡುತ್ತೆ, RSS support ಮಾಡುತ್ತೆ, ಸಂಘ ಪರಿವಾರದ ಸಪೋರ್ಟ್ ಇರುತ್ತೆ. ಸೊ ನಾವು ಒಂದು ರೀತಿಯಲ್ಲಿ ಏನು ಹಿಂದೂ ಕಾರ್ಯಕರ್ತರು ಅಂತ ಹೇಳ್ಕೊಂಡು ಈ ಕೃತ್ಯಗಳಲ್ಲಿ ಭಾಗವಹಿಸೋದು. ಅಂಥದ್ದೇ ಒಂದು ಗುಂಪುಗಳು ಕರ್ನಾಟಕದಲ್ಲೂ ಸುಮಾರು ಇದ್ದಾವೆ, ಎಲ್ಲ ಇದ್ದಾವೆ. ಬಟ್ ಒಟ್ಟಾರೆಯಾಗಿ ಬಹಳಷ್ಟು ಕಡೆ ಬಜರಂಗ ದಳ ಅಂತಿದೆ. ಅದೊಂದು ರೀತಿ ಭಯರಂಗ ದಳ, ಭಯ ಭೀತಿ ಹುಟ್ಟಿಸುವಂತಹದ್ದು ಸಮಾಜದಲ್ಲಿ.
ಭಯ ಹುಟ್ಟಿಸುವಂಥ ಒಂದು ಗೂಂಡಾ ಪಡೆ ಅದು. ಅದು ಪ್ರೇಮಿಗಳ ದಿನ ಅಂದರೆ ಹೋಗಿದ್ರೆ ಆಗ್ಬರಲ್ಲ ಅವ್ರಿಗೆ. ಯಾಕಂದರೆ ಪ್ರೀತಿ ಅನ್ನೋದಕ್ಕೆ ಅವ್ರಿಗೆ ಬೇಕಾಗಿಲ್ಲ, ಅವರು ದ್ವೇಷ ಮಾತ್ರನೇ ಬೇಕು. ಇಡೀ ದೇಶದಲ್ಲಿ ದ್ವೇಷ ಇರಬೇಕು. ಇಲ್ಲೊಬ್ಬ ಅವನೊಬ್ಬ ಮುತಾಲಿಕ್ ಅಂತೆ ಅವನು, ಅವನಿಗಿದೇ ಕೆಲಸ, ಬೇರೆ ಏನು ಕೆಲಸ ಇರಲ್ಲ. ಇಂಥದ್ದೇನಾದರೂ ಹಿಡ್ಕೊಂಡು ಬರ್ತಾನೆ. ಆದರೆ ಈ ವ್ಯಾಲೆಂಟೈನ್ಸ್ ಡೇಗೆ ಎಲ್ಲಿ ಮಲಗಿದ್ರು ಎದ್ದು ಬರ್ತಾನೆ, ಬಂದು ಏಯ್ ಲವ್ ಮಾಡೋಂಗಿಲ್ಲ, ನೋ ಬಡಿ should love, ಎಲ್ಲ ಹೇಟ್ ಮಾಡಬೇಕಷ್ಟೇ, ಲವ್ ಮಾಡಂಗೇ ಇಲ್ಲ ನೀವು ಅಂತ ಬಾಯ್ ಬಡ್ಕೊಂತಿರ್ತಾನೆ. ಅವನು ಯಾವನು ಕೇರ್ ಮಾಡಲ್ಲ, ಅವನು ಆ ಮುದುಕನ ಯಾವನು ಕೇರ್ ಮಾಡಲ್ಲ, ಅವಂದು ಆ ಬಾಳು. ಅದೇ ರೀತಿಯಲ್ಲಿ ಇಡೀ ಇದರಲ್ಲಿ ಉತ್ತರ ಭಾರತದಲ್ಲಿ ಸ್ವಲ್ಪ ಅವ್ರಿಗೆ ಅವ್ರದೇ ಸರ್ಕಾರಗಳಿರೋದ್ರಿಂದ, ಅದೇ ಮನಸ್ಥಿತಿಯ ಸರ್ಕಾರಗಳಿರೋದ್ರಿಂದ ಒಂದು ಈಸಿ ಅವ್ರಿಗೆ. ಸೊ ರಾಜಸ್ಥಾನದ ಜೈಪುರ್ನಲ್ಲಿ ಅಂತಹದ್ದೇ ಒಂದು ಗೂಂಡಾಪಡೆ ಒಂದು ಪಾರ್ಕ್ಗೆ ಹೋಗಿದೆ. ಪಾರ್ಕ್ಗೆ ಹೋಗ್ಬಿಟ್ಟು ಅಲ್ಲಿ ಹುಡುಗ ಹುಡುಗಿರೆಲ್ಲ ಕೂತಿದ್ರೆ, ಓಯ್ ಯಾರು ನೀನು, ಯಾಕೆ ಕೂತಿದ್ದೀರಿ, ಏನು ನೀವು, ನಿಮ್ಮ ಹೆಸರೇನು, ನಿಮ್ಮ ಅಪ್ಪ ಅಮ್ಮ ಯಾರು, ನೀವು ID card ತೋರಿಸಿ ಅಂತ ಗೂಂಡಾಗಿರಿ ಮಾಡಿದ್ದಾರೆ. ನೀವು ಆ ಹುಡುಗರಂತ ಕರಿತೀನಲ್ಲ, ಆ ಗೂಂಡಾಗಳ ಮುಖಗಳು ನೋಡಿ, ಏನು 19-20 ವರ್ಷ ವಯಸ್ಸು ಅವಕ್ಕೆಲ್ಲ ಏನಂದರೆ ದಿನ ಬೆಳಗಾದ್ರೆ ಗಾಂಜಾ ಹೊಡಿಯೋದಕ್ಕೆ, ಗುಟ್ಕಾಗೆ ಕಾಸು ಬೇಕು, ತುಂಡು ಬೀಡಿ ಕಾಸು ಬೇಕು, ಇಂತಹದ್ದೇ ಮಾಡ್ಕೊಂಡಿರ್ತಾವೆ ಅವು. ಸೊ ಈ ರೀತಿ ಮಾಡಿದ್ದಾರೆ. ಆದರೆ ಇವರ ಕೆಟ್ಟ ಕಾಲನೋ ಏನೋ ಗೊತ್ತಿಲ್ಲ, ನಾನು ಆರಂಭದಲ್ಲಿ ಹೇಳ್ದಂಗೆ ಇತ್ತೀಚೆಗೆ ಜನ ತಿರುಗಿ ಬೀಳೋದಕ್ಕೆ ಶುರು ಮಾಡಿದಾರಲ್ಲ ಮೊಹಮ್ಮದ್ ದೀಪಕ್ ರೀತಿಯಲ್ಲಿ. ಆ ಪಾರ್ಕಲ್ಲಿದ್ದವರು ಪ್ರೇಮಿಗಳು ಪ್ಲಸ್ ಇನ್ನೊಂದಷ್ಟು ಜನ ಸಾರ್ವಜನಿಕರು ಸಹ ತಿರುಗಿ ಬಿದ್ದವ್ರೆ. ಅವ್ರವ್ರನ್ನ ID card ಕೇಳೋದಕ್ಕೆ ನೀನು ಯಾವನು, ನೀವು ಯಾರಪ್ಪ? ನಾವು ಬಜರಂಗ ದಳದವರು. ಸರಿ, ಬಜರಂಗ ದಳದ ID card ಕೊಡು. ಎಲ್ಲಿರ್ತದೆ ಗುಂಡಪಡೆಗಳಿಗೆ ID card ಇರುತ್ತಾ? ID ಕಾರ್ಡಲ್ಲಿ ಏನಂತ ಹಾಕೋಬೇಕು? ಅದಕ್ಕೊಂದು ಡೆಸಿಗ್ನೇಷನು ಏನಾದರೂ ಇರಬೇಕಲ್ಲ, ಏನಂತ ಹಾಕ್ಕೊಳಕ್ಕಾಗತ್ತೆ? ಹೋಗಿ ಬರೋರ ಮೇಲೆ ದಾಳಿ ಮಾಡ್ತೀವಿ, ಹಲ್ಲೆಕೋರರು ಅಂತ ID card ಮಾಡಿಸ್ಕೊಳಕ್ಕಾಗತ್ತಾ? ID card ಇರಲ್ಲ. ಎಲ್ಲ ತಿರುಗಿ ಬಿದ್ರಲ್ಲ, ನೀನು ಯಾವನ್ ಕೇಳೋದಕ್ಕೆ, ನೀವು ಯಾರು, ನೀವೆಲ್ಲ ಯಾರು, ನಿನ್ನ ಹೆಸ್ರೇನು, ನೀನು ID card ಕೊಡು ಅಂತ ಬಂದವನು ಒಬ್ಬೊಬ್ಬರನ್ನ ಇಟ್ಕೊಂಡು ಕೇಳೋದಕ್ಕೆ ಶುರು ಮಾಡಿದ ತಕ್ಷಣವೇ ಇವ್ರಿಗೆ ಬೇದಿ ಕಿತ್ಕೊಳ್ಳೋಕೆ ಶುರು ಆಯಿತು. ಫುಲ್ಲು ಬೇದಿ, ಶೇಖ್ ಅಬ್ದುಲ್ಲಗಳಾಗ್ಬಿಟ್ರು. ಶೇಖ್ ಅಬ್ದುಲ್ಲಾಗಳಾದರೂ ಸಹ ಕೈಲಿ ದೊಣ್ಣೆ ಇದೆಯಲ್ಲ, ಹಾಗೆ ಹೀಗೆ ಸ್ವಲ್ಪ ಹೆದರ್ಸಾನೆ. ಯಾಕಂದರೆ ಕೇಸರಿ ಶಾಲು ಕೈಯಲ್ಲಿ ದೊಣ್ಣೆ ಇದ್ಬಿಟ್ರೆ ಇವ್ರಿಗೆ ಎಲ್ಲ ಪವರ್ ಇದ್ದಂಗೆ ಫೀಲು. ಯಾಕಂದರೆ ಅಂತಹದ್ದೇ ಮನಸ್ಥಿತಿ ಸರ್ಕಾರ ಇದ್ದಾಗ ಆ ರೀತಿ ಆಗತ್ತೆ, ಗೂಂಡಾಗಿರಿ ಮಾಡಬಹುದು ಅಂತ ಸ್ವಲ್ಪ ಟ್ರೈ ಮಾಡಿದ್ದಾರೆ. ಬಟ್ ಜನ ಮೊಬೈಲುಗಳಲ್ಲಿ ವಿಡಿಯೋ ತಗೊಂಡು ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡಿದ ತಕ್ಷಣ ಎತ್ಕೋ ಪಬ್ಲಿಕ್ ಟಾಯ್ಲೆಟ್ ಹುಡ್ಕೊಂಡು ಬೇದಿ ಹೊಡ್ಕೊಂಡು ಓಡ್ದಂಗೆ ತಿರುಗಿ ನೋಡ್ದಿರೋ ಓಡ್ತವ್ರು ನೋಡಿ, ತಿರುಗಿ ನೋಡ್ದಿರೋ ಓಡೋದೆ ಏನಿಲ್ಲ. ಒಟ್ಟಿನಲ್ಲಿ ಸಾರ್ವಜನಿಕರು ಮತ್ತು ಅಲ್ಲಿದ್ದಂತಹ ಯುವಕರು ಎಲ್ಲ ಸೇರ್ಕೊಂಡು ಈ ಬಜರಂಗ ದಳನ ಬಾಲ ಮುದುರ್ಕೊಂಡು ಹೋಗೋಕೆ ಮಾಡಿದ್ದಾರೆ. ಪಾರ್ಕಿಂದ ಹೊರಗಡೆ ಹೋಗೋವರೆಗೂ ಬಿಟ್ಟಿಲ್ಲ, ಹಿಂಬಾಲಿಸ್ಕೊಂಡು ಹೋಗಿ ಹೊರಗಡೆ ಹಾಕಿದ್ದಾರೆ, ಹೊರಗಡೆ ಹಾಕಿದ್ದಾರೆ.
ಹೊರಗಡೆ ತಳ್ಳಿದ್ದಾರೆ. ಹೊರಗಡೆ ತಳ್ಳಿಬಿಟ್ಟು ಬುದ್ಧಿ ಕಲಿಸಿದ್ದಾರೆ. ಬಟ್ ಅಷ್ಟಕ್ಕೆ ಬಚಾವು ಅವರು. ಜನ ಇನ್ನೂ ಹೆಚ್ಚಿಗೆ ರೊಚ್ಚಿಗೆದ್ದಿಲ್ಲ, ಅಷ್ಟಕ್ಕೆ ಬಚಾವು. ಸೊ ಇದಿಷ್ಟು ರಾಜಸ್ಥಾನದಲ್ಲಿ ಪ್ರೇಮಿಗಳ ದಿನ ಬಜರಂಗ ದಳ ಅನ್ನುವಂತಹ ಬಹಿರಂಗ ದಳ ಗೂಂಡಾಗಳು ಸಾರ್ವಜನಿಕರನ್ನ ಹೆದರಿಸಿ ಬೆದರಿಸಿ ಬೇರೆ ಏನೋ ಅವ್ರಿಗೆ ಏನು ಬೇಕೋ ಅದನ್ನು ಪಡ್ಕೊಳ್ಳುವಂಥ ಪ್ರಯತ್ನದ ನಡುವೆ ಜನ ತಿರುಗಿ ಬಿದ್ದಿದ್ದು ಮತ್ತು ಈ ಬಜರಂಗ ದಳ ಅಂತ ಕರೆಸ್ಕೊಳ್ಳುವಂತಹ ಗೂಂಡಾ ಪಡೆ ಬಾಲ ಮುದುಡ್ಕೊಂಡು ಹಿಂದಿರುಗಿ ನೋಡದೆ ಓಡಿದ್ದು ಅದರ ವಿವರಗಳು. ಇಂತಹದ್ದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗವರಪು.